Welcome to J K Properties Chitradurga. ಇವರ ಕಡೆಯಿಂದ ಚಳ್ಳಕೆರೆಯಿಂದ ಹನ್ನೆರಡು ಕಿಲೋಮೀಟರ್ ಲ್ಯಾಂಡಿಗೆ ಲ್ಯಾಂಡಿಗೆ ಹೋಗ್ತಾ ಇದೀನಿ ನೋಡ್ರಿ. Pure red soil, red soil ತೋರಿಸಿನಲ್ಲ, ಇದ್ರ ಪಕ್ಕದ ಲ್ಯಾಂಡು ಇದೇ ಲ್ಯಾಂಡ್ ನೋಡ್ರಿ. ಈ ತರ ಬರ್ತೈತೆ ಲ್ಯಾಂಡು. ಇದರಲ್ಲಿ ಎರಡು ಬೋರ್ ಇದೆ, ಎರಡು ಬೋರ್ ಇದೆ. ಜನರಲ್ ಪ್ರಾಪರ್ಟಿ ಆಗಿದೆ ಇದು. ನಾಲ್ಕು ಎಕರೆ ಲ್ಯಾಂಡ್ ಇದು ನೋಡಿ. ಈ ತರ ಬರ್ತೈತೆ ಲ್ಯಾಂಡು, ಈ ತರ ಇದೆ. ಪ್ಯೂರ್ ರೆಡ್ ಸಾಯಿಲು, ರೋಡಿಂದ ಮೂರನೇ ಜಮೀನು, ರೋಡಿಂದ ಮೂರನೇ ಜಮೀನು ನೋಡಿ ಫ್ರೆಂಡ್ಸ್. ಇದು ಟಾರ್ ರೋಡಿಂದ ಮೂರನೇ ಜಮೀನು ಇದು. ಈ ತರ ಬರುತ್ತೆ ಲ್ಯಾಂಡು. ಈಗ ಬೋರ್ ತೋರಿಸ್ತೀನಿ. ಬೋರ್ ಹತ್ರ ಹೋದೆ, ಬೋರ್ ನೋಡಿ ನೋಡಿ ಅಲ್ಲೊಂದು ಬೋರ್ ಇದೆ ನೋಡಿ. ಎರಡು ಬೋರ್ ಇದೆ ಈ ಲ್ಯಾಂಡಲ್ಲಿ. ತುಂಬಾ ಚೆನ್ನಾಗಿದೆ ಲ್ಯಾಂಡು. ರೆಡ್ ಸಾಯಲ್ಲು, ಬೇಸಾಯ ಮಾಡಿಲ್ಲ, ನೀರಾವರಿ ಮಾಡ್ಕೊಂಡು ಬಿಟ್ಕೊಂಡಿದ್ದಾರೆ ರೈತರಿಂಗೆ. ಸರಿ ಇದೆ. ಚಳ್ಳಕೆರೆಗೆ ನಿಯರು ಈ ಲ್ಯಾಂಡು. ತುಂಬಾ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ. ನಕಾಸೆ ರೋಡ್ ಇದೆ ಈ ಜಮೀನಿಗೆ, ನಕಾಸೆ ರೋಡ್ ಇದೆ ಫ್ರೆಂಡ್ಸ್. ಈ ತರ ಬರ್ತೈತೆ ನೋಡಿ. ನೀರಿರೋ ಏರಿಯಾ, ಪಕ್ಕದಲ್ಲೇ ಕೆರೆ ಇದೆ, ಪಕ್ಕದಲ್ಲಿ ಕೆರೆ ಇದೆ, ವಾಟರ್ ಸೋರ್ಸ್ ಇದೆ. ಈ ತರ ಬರುತ್ತೆ ನಾಲ್ಕು ಎಕರೆ ಲ್ಯಾಂಡ್. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನೋಡಿ. ಇಲ್ಲಿ ನೀರಾವರಿನೂ ಮಾಡ್ಕೊಬೋದು, ಫಾರಮು ಮಾಡ್ಬೋದು, ಕುರಿ ಫಾರಮು ಮಾಡ್ಬೋದು, ಕೋಳಿ ಫಾರ್ಮು ಮಾಡ್ಬೋದು, ಹಸಿನ ಫಾರ್ಮು ಮಾಡ್ಬೋದು ನೋಡಿ friends. Thank you so much.